ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. M C Vijay Kousalya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅರಮನೆಗಳ ನಗರಿ ಮೈಸೂರು. ಮೈಸೂರು ಅಂತಂದರೆ ಅರಮನೆ. ಸೊ ಅರಮನೆಗೆ ನಾವು ಬಂದಿದ ಕೂಡಲೇ ಅರಮನೆಯನ್ನು ನೋಡೋದು it is a special moment. ಆದರೆ ಅದರ ಜೊತೆಯಲ್ಲಿ ಆ್ಯಡೆಡ್ ಅಡ್ವಾಂಟೇಜ್ ಆಗಿ ಈ ಸಲ ಅರಮನೆಯಲ್ಲಿ, ಈ ಸಲ ಅಂತಲ್ಲ ಪ್ರತಿ ಸಲ ದಸರಾ ಸಮಯದಲ್ಲಿ ಅರಮನೆಯಲ್ಲಿ ನಮ್ಮ ಆನೆಗಳ ಜೊತೆಯಲ್ಲಿ ಅವರ ಕುಟುಂಬದವರು ಕೂಡ ಬಂದು ಇಲ್ಲಿ ಸೆಟ್ಲ್ ಆಗ್ತಾರೆ. ಯಾಕಂತಂದರೆ ಆನೆಗಳನ್ನು ನೋಡ್ಕೋಬೇಕು, ಅದರ ಕೇರ್ ಟೇಕರ್, ಮಾವುತ, ಕಾವಡಿಗಳು, ಸಪೋರ್ಟರ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ. ಇನ್ನು ಅರಮನೆಯಲ್ಲಿ ಆನೆಗಳನ್ನು ನೋಡ್ಕೋಬೇಕು ಅಂತಂದರೆ ಒಂದು ಸರ್ಟನ್ ಸರ್ಟನ್ ಟೈಮ್, ಇನ್ನು ಮಿಕ್ಕುಳಿದ ಸಮಯದಲ್ಲಿ ಆನೆಗಳು ಅದ್ರ ಪಾಡಿಗೆ ಅದಿರ್ತವೆ. ಇನ್ನು ಕುಟುಂಬದವರು ಹಾಗೆ ಮತ್ತಿತರೆಲ್ಲ ಏನು ಮಾಡ್ತಾ ಇರ್ತಾರೆ, ಸೊ ಅವರು ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ವ, ಯಾವ ರೀತಿನಾದರೂ ಸಮಯವನ್ನು ಕಳಿಬೇಕು. ಸೊ ಹಾಗಾಗಿ ಏನೆಲ್ಲ ಆಟಗಳನ್ನು ಆಡ್ತಾ ಇರ್ತಾರೆ ಅಂತಂದರೆ ಸಾಮಾನ್ಯವಾಗಿ ಕ್ರಿಕೆಟ್ ಆಡ್ತಿರ್ತಾರೆ, ಲಗೋರಿ ಆಡ್ತಾ ಇರ್ತಾರೆ, ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಈಗಿನ ಮೊಬೈಲ್ನಲ್ಲಿರುವಂಥ ಲೂಡೋ ಈ ಥರದ್ದೆಲ್ಲ ಆಟ ಆಡ್ತಾ ಇರ್ತಾರೆ. ಈಗ ಸದ್ಯಕ್ಕೆ ನೆಟ್ ಕಟ್ಕೊಂಡು ವಾಲಿಬಾಲ್ ಆಡ್ತಾ ಇದ್ದಾರೆ. ಅವರೇ ಒಂದು ಎರಡು ಬ್ಯಾಚ್ ಮಾಡ್ಕೊಂಡಿದ್ದಾರೆ. ಸೊ ನೋಡಿ, ನಮ್ಮ ಕಾಡಿನ ಮಕ್ಕಳು ಅಂತಂದರೆ ಅವರು ಕೂಡ ಅಷ್ಟೇ ದೈಹಿಕವಾಗಿ ಭಾಳಷ್ಟು ಸಾಮರ್ಥ್ಯವನ್ನು ಹೊಂದಿರ್ತಾರೆ. So full fit and fine ಆಗಿ ವಾಲಿಬಾಲ್ ಆಡೋದನ್ನು ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ಮಾವುತ ಕಬಡ್ಡಿಗಳ ಕುಟುಂಬದವರು ಮತ್ತು ಅದ್ರ ಜೊತೆಗೆ ಬಂದಂಥ ಹೆಲ್ಪರ್ಸ್ ಇವರೆಲ್ಲರೂ ಸೇರಿಕೊಂಡು ಮಜವಾಗಿ ಆಟ ಆಡ್ತಾ ಇದ್ದಾರೆ. ವಾವ್, ಸೂಪರ್. ಹಾಂ, ಓಕೆ. ಅಯ್ಯ, ನೀವು ನೀವೇ ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಸೊ ಅಯ್ಯ, ಸೊ ಗೆಳೆಯರೊಟ್ಟಿಗೆ ಸೇರಿ ಆಟ ಆಡ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನನಗೂ ಕೂಡ ಹೋಗಿ ಒಂದು ರೌಂಡ್ ಆಡಬೇಕು ಅಂತ ಅನಿಸೋ ಅಷ್ಟು ಚೆನ್ನಾಗೆ. ಸೊ ಅವರು ಅವರೇ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಸೊ ಎರಡೂ ಟೀಮ್ನಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ಮೆಂಬರ್ಸ್ ಒಂದೊಂದು ಗ್ರೂಪ್ ಮಾಡ್ಕೊಂಡು ಇನ್ನೊಂದಷ್ಟು ಜನ ಪ್ರೇಕ್ಷಕರು ಚಪ್ಪಾಳೆ ಹೊಡೆಯೋದಕ್ಕೆ, ಒಳ್ಳೊಳ್ಳೆ ಶಾರ್ಟ್ಸಿಗೆ ಚಪ್ಪಾಳೆ ಹೊಡೆಯೋದಕ್ಕೆ. ಸೊ ಇನ್ನು ಸದ್ಯಕ್ಕೆ ನಮ್ಮ ಅರಮನೆಯಲ್ಲಿ ಫಸ್ಟ್ ಬ್ಯಾಚ್ನ ಆನೆಗಳು ಮಾತ್ರ ಬಂದಿದೆ.
ಇನ್ನು ಸೆಕೆಂಡ್ ಬ್ಯಾಚ್ ಆನೆ ಬಂದರೆ ಇನ್ನೊಂದು ಐದು ಆನೆಗಳು ಎಕ್ಸ್ಟ್ರಾ ಬರ್ತವೆ. ಮತ್ತು ಆ ಐದು ಆನೆಗಳ ಜೊತೆ ಆ ಮಾವುತ ಕು ಕಾವಡಿಗಳ ಕುಟುಂಬದವರು ಕೂಡ ಬರ್ತಾರೆ. ಮತ್ತು ಇನ್ನೊಂದಷ್ಟು ಸಪೋರ್ಟರ್ಸ್ ಇರ್ತಾರೆ. ಅವಾಗ ಇನ್ನೂ ಈ ಜಾಗ ಎಲ್ಲ ಫಿಲ್ ಆಗುತ್ತೆ. ಇಲ್ಲೆಲ್ಲ ಇನ್ನೂ ಬೇರೆ ಬೇರೆ ಆಟಗಳನ್ನು ಆಡೋದನ್ನು ನೋಡ್ಬೋದು. ಸದ್ಯಕ್ಕೆ ಅವರ ಒಂದು ಸಮಯವನ್ನು ಕಳೆಯೋದಕ್ಕೆ ಏನಾದರೂ ಒಂದು ದೈಹಿಕವಾದಂಥ ಒಂದು ಆ್ಯಕ್ಟಿವಿಟಿಯನ್ನು ಹೊಂದಿರುವಂಥ ಆಟೋಟಗಳನ್ನು ಆಡ್ತಾ ಇದ್ದಾರೆ. ಒಂದು ಈ ಭಾಗವಾದರೆ ಮತ್ತೊಂದು ಭಾಗದಲ್ಲಿ ಆನೆಗಳಿಗೆ ಸ್ನಾನ ಮಾಡಿಸುವಂಥದ್ದು, ಆನೆಗಳಿಗೆ ಹುಲ್ಲುಗಳನ್ನು ಹಾಕುವಂಥದ್ದು, ಹೀಗೆ ದಿನನಿತ್ಯದ ದಿನಚರಿ. ಅರಮನೆಯಲ್ಲಿ ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ ಆನೆಗಳು ಮತ್ತು ಆನೆಗಳ ಕೇರ್ ಟೇಕರ್ಸ್ ಯಾರೆಲ್ಲ ಬಂದಿದ್ದಾರೆ ಅವರು ಸಮಯವನ್ನು ಕಳೀತಾ ಇದ್ದಾರೆ. ಸೊ ನೀವು ಕೂಡ ಇದನ್ನು ನೋಡ್ತಾ ನಿಮ್ಮ ಸಮಯವನ್ನು ಕಳೀತಾ ಇದ್ದೀರಾ ಅಲ್ವಾ? ಸೊ ಕಳೀತಾ ಇದ್ರೆ ಮಿಸ್ ಮಾಡದೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. Bye.